ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ round up.
Karnataka Soaps and Detergents Limited ಸಾಬೂನು ತಯಾರಿಕೆಯಲ್ಲಿ ವಿಶ್ವದಲ್ಲಿಯೇ ಹೆಸರು ಗಳಿಸಿರುವ ಹಾಗೂ ಶತಮಾನೋತ್ಸವವನ್ನು ಪೂರೈಸಿರುವ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಸಂಸ್ಥೆ ಎಂಬ ಖ್ಯಾತಿಗೆ ಪಾತ್ರರಾಗಿರುವ Karnataka Soaps and Detergents Limited ರಿಯಾಯಿತಿ ದರದಲ್ಲಿ ತನ್ನ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸಲಾಗುತ್ತಿದೆ. ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀ ಗಂಧದ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರು ಸ್ಯಾಂಡಲ್ ಸಾಬೂನ್ ಮೇಳ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರ ಇಪ್ಪತ್ತೈದರಿಂದ ಮೂವತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ತೈದರವರೆಗೆ. ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ. ಸ್ಥಳ ರಾಯಚೂರು ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜ, ಶ್ರೀ ಬಸವೇಶ್ವರ ರಸ್ತೆ, ರಾಯಚೂರು. ಸಂಘಟಿತ ಹಿಂದೂ ಸಮರ್ಥ ಭಾರತ ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ ರಾಯಚೂರು. ವಿಶ್ವವೆಲ್ಲವೂ ಮುನಿದು ನಿಂತರೂ ನಾಡು ನಿಲ್ಲಿಸಲು ಬೆಲ್ಲವು. ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಸಂಜೆ ಆರು ಗಂಟೆಗೆ. ಸ್ಥಳ ವೀರ ಸಾವರ್ಕರ್ ಸರ್ಕಲ್, ಎಲ್ವಿಡಿ ಕಾಲೇಜ್ ರಸ್ತೆ, ರಾಯಚೂರು. ಉಪನ್ಯಾಸ doctor Mallikarjuna Balikai.
Sorry ass D J.
ರಾಯಚೂರಿನ ಶ್ರೀರಾಮನಗರ ಕಾಲೋನಿಯಲ್ಲಿ ಶ್ರೀ ಕೋದಂಡರಾಮ ಗಜಾನನ ಯುವಕ ಮಂಡಳಿಯಿಂದ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಒಂಬತ್ತು ದಿನಗಳ ಕಾಲ ನಿತ್ಯ ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿದೆ. ಹಿಂದೂ ಗಣೇಶ ಭಕ್ತರಿಗಾಗಿ ಮಹಾ ಅನ್ನಪ್ರಸಾದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಶ್ರೀರಾಮನಗರ ಕಾಲೋನಿ, ಪ್ರಶಾಂತ ಕಾಲೋನಿ, ಮಾರುತಿ ನಗರ ಸೇರಿ ವಿವಿಧ ಬಡಾವಣೆಯ ನೂರಾರು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅಶ್ವಮೇಧ ಯಾಗದ ರಥದ ವಿನ್ಯಾಸದ ಕಲಾಕೃತಿಯ ಸೆಟ್ ನಿರ್ಮಾಣ ಮಾಡಿ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿದ್ದು ನೋಡುಗರ ಆಕರ್ಷಿಸುತ್ತಿದೆ. ಬಡಾವಣೆಯ ನಿವಾಸಿಗಳು, ಮಕ್ಕಳು ಹಾಗೂ ಗಣೇಶ ಭಕ್ತರಿಗಾಗಿ ವಿವಿಧ ಕ್ರೀಡೆ ಹಾಗೂ ಮನೋರಂಜನಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿದೆ. ಇಂದು ನಡೆದ ಮಹಾ ಅನ್ನಪ್ರಸಾದ ಕಾರ್ಯಕ್ರಮವನ್ನ ಶ್ರೀ ಕೋದಂಡರಾಮ ಗಜಾನನ ಯುವಕ ಮಂಡಳಿಯ ಸದಸ್ಯರಾದ ಎ ಕೆ ವೀರೇಶ್, ಸಂಜೀವ್ ನಾಯಕ್, ಸಂಜೀವ್, ಸಂತೋಷ್, ಜಗದೀಶ್, ವಿನೋದ್, ಸುದೀಪ್, ಸಾಯಿ ಕುಮಾರ್, ಬಸವರಾಜ್, ಅಜಿತ್ ಸೇರಿದಂತೆ ಹಲವಾರು ಯುವಕರು ಯಶಸ್ವಿಯಾಗಿ ನೆರವೇರಿಸಿದರು.
అంటే మనం లేట్ అవుద్ది వాళ్ళు.
ಒಂದ್ ಇದಕ್ಕೆ ಹಚ್ಕೊಂಡ ಹೋಗೋದು ಮೇಲೆ ಊದಿನ ಕಡ್ಡಿ ಗೀದಿನ ಕಡ್ಡಿ.
ಎಲ್ಲೆಲ್ಲಿ ಕಾಮಿತ ಫಲ ಪ್ರಾಪ್ತ ಸದಾ. ಎದುರು ಹೋಗ್ಬೇಡ್ರಿ, ಹಿಂಗ ಬರ್ರಿ, ಆ ಕಡೆಯಿಂದ ಈ ಕಡೆ ಬರ್ರಿ. ಆದ್ರೂ ಸಾಕ. ಕಾಮಿತ ಫಲ ಪ್ರಾಪ್ತ ವಿದ್ಯಾ ಅಭಿವೃದ್ಧಿ ಯಶ ಫಲ ಪ್ರಾಪ್ತ. ಅಕ್ಕ, ನೀನ್ ಸ್ವಲ್ಪ ಮುಂದಕ್ಕನ ಹೋಗು, ಆ ನಡುವು ನಿಂತಿರ ಅಡ್ಡ ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು. ಐಶ್ವರ್ಯ ಕೊಟ್ಟು ಆರೋಗ್ಯ ಭಾಗ್ಯ ಕೊಟ್ಟು ಪರಮಾತ್ಮ ನಿಮ್ಮ ಕಾಮಿತ ಫಲ ಪ್ರಾಪ್ತರಸ್ತು.
ಆರತಿ ಮಾಡು, ಆರತಿ ಮಾಡು, ಆರತಿ.
ಎಲ್ಲೆಲ್ಲಿ ಕಾಮಿತ ಫಲ ಪ್ರಾಪ್ತ ಸದಾ. ಎದುರು ಹೋಗ್ಬೇಡ್ರಿ, ಹಿಂಗ ಬರ್ರಿ, ಆ ಕಡೆಯಿಂದ ಈ ಕಡೆ ಬರ್ರಿ. ಆದ್ರೂ ಸಾಕ.
बोलो प्रभु सिया रामचंद्र की जय। बोलो प्रभु सिया रामचंद्र की जय। ಟೂ ಮಿನಿಟ್ಸ್ ಕೊಡ್ರಿ, ಒಂದು ಟೂ ಮಿನಿಟ್ಸ್ ಲೈನ್ ಕ್ಲಿಯರ್ ಆಗ್ತದೆ, ಫಾಸ್ಟ್ ಫಾಸ್ಟ್ ಆಗಿ.
ರಾತ್ರಿ ಯಾಕೆ ಬಂದಿಲ್ಲ ನಿನ್ನೆ? ನಿನ್ನೆ ರಾತ್ರಿ ಮಾತಾಡ್ಕೊಂಡು.
ಅಮಿತ್ ಯಾಕೆ ನಿಂತಿತ್ತು?
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಲ್ಲೂರು ಗ್ರಾಮದ ಬಳಿ ಎರಡು ಲಾರಿಗಳು ಮುಖಾಮುಖಿ ಡಿಕ್ಕಿಯಾದ ಘಟನೆ ಸಂಭವಿಸಿದೆ. ಇನ್ನು ಅಪಘಾತಕ್ಕೆ ಮುಖ್ಯ ಕಾರಣ ಹೆದ್ದಾರಿ ಕಾಮಗಾರಿ ಬಳಿ ತಿರುವು ಇರುವುದೇ ಅಪಘಾತಕ್ಕೆ ಕಾರಣ ಎಂದು ಹೇಳಲಾಗುತ್ತಿದೆ. ಅಪಘಾತದಲ್ಲಿ ಯಾವುದೇ ಅಹಿತಕರ ಘಟನೆ ಜರುಗಿಲ್ಲ. ಚಾಲಕರು ಸಣ್ಣ ಪುಟ್ಟ ಗಾಯಗಳಿಂದ ಪರಾರಾಗಿದ್ದಾರೆ. ಇನ್ನು ಘಟನೆಯು ಮಾನ್ವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಮಾನ್ವಿ ಪೊಲೀಸರು ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ.
ಹಾ, ಒಂದ್ ಸೈಡ್ ರೋಡ್ ಬಿಟ್ಟೈತಿ ಸೊಳ ಮಕ್ಳು ಎಲ್ಲಿ ಏನ.
ನಮಸ್ಕಾರ, Shantaveri D Y S P Raichur.
ಒಂದೆಡೆ ಗಣೇಶ ಹಬ್ಬದ ಸಂಭ್ರಮ ಸಾರ್ವಜನಿಕರಿಗಿದ್ದರೆ ಇತ್ತ ಕಳ್ಳರಿಗೂ ಕಳ್ಳತನದ ಸಂಭ್ರಮವಾಗಿದೆ. ಮನೆ ಮಂದಿಯೆಲ್ಲ ಬೀಗ ಹಾಕಿಕೊಂಡು ಗಣೇಶ ಸಂಭ್ರಮಕ್ಕೆ ಹೋದಾಗ ಕಳ್ಳರು ಆ ಸಮಯ ನೋಡಿಕೊಂಡು ಮನೆ ಕಳ್ಳತನ ಮಾಡುತ್ತಾರೆ. ಬಡಾವಣೆಯಲ್ಲಿ ಗಣೇಶ ಕೂಡಿಸಿದ ವೇಳೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೋದಾಗ ಮನೆಯಲ್ಲಿ ಒಬ್ಬರು ಅಥವಾ ಇಬ್ಬರು ಇರುವಂತೆ ನೋಡಿಕೊಳ್ಳಿ. ಕಳೆದ ಐದು ದಿನಗಳಲ್ಲಿ ಮೂರು ಮನೆ ಕಳ್ಳತನ ಪ್ರಕರಣಗಳು ಜರುಗಿವೆ. ಸಾರ್ವಜನಿಕರು ಎಚ್ಚರಿಕೆಯಿಂದ ಇರುವಂತೆ ಡಿಎಸ್ಪಿ ಶಾಂತಕುಮಾರ್ ಅವರು ಮನವಿ ಮಾಡಿದ್ದಾರೆ. ರಾಯಚೂರು ನಗರದ ಪಶ್ಚಿಮ ಪೊಲೀಸ್ ಠಾಣೆ, ನೇತಾಜಿ ಪೊಲೀಸ್ ಠಾಣೆ ಮತ್ತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಒಂದೊಂದು ಮನೆ ಕಳ್ಳತನ ಪ್ರಕರಣಗಳು ದಾಖಲಾಗಿವೆ ಎಂದು ರಾಯಚೂರು ಡಿಎಸ್ಪಿ ಶಾಂತವೀರ ಅವರು ಕರೆ ನೀಡಿದ್ದಾರೆ.
ಎಲ್ರಿಗೂ ನಮಸ್ಕಾರ, Shantaveri D Y S P Raichur. ಆದ್ಮೇಲೆ ಒಂದು ಇನ್ಫಾರ್ಮೇಷನ್ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ರಿಗಾರ್ಡಿಂಗು ಮನೆ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ. ನಾವು ಈಗ ಗಣಪತಿ ಹಬ್ಬದಲ್ಲಿ ನಾವೆಲ್ಲ ಬ್ಯುಸಿ ಇದ್ದೀವಿ. ಅಂದರೆ ಗಣಪತಿ ಸಮಿತಿಯವರು ಆಯೋಜನೆ ಮಾಡ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಮೆರವಣಿಗೆಯಲ್ಲಿ ನಾವೆಲ್ಲರೂ ತುಂಬ ಉತ್ಸುಕರಾಗಿ ನಾವು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಆದರೆ ಇದೇ ಸಮಯವನ್ನು ನೋಡಿಕೊಂಡು ಮನೆ ಕಳ್ಳತನ ಮಾಡ್ತಕ್ಕಂಥ ಒಂದಿಷ್ಟು ಕಳ್ಳಕಾರರು ಏನು ಮಾಡ್ತಿದ್ದಾರೆ, ಇದನ್ನು ಸದುಪಯೋಗ ಮಾಡಿಕೊಂಡು ನಾವು ಕಾರ್ಯಕ್ರಮದಲ್ಲಿ ಬ್ಯುಸಿ ಆದ ಟೈಮಲ್ಲಿ ಮನೆ ಕಳ್ಳತನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇತ್ತೀಚಿನ ಮೂರ್ನಾಲ್ಕು ದಿನದಲ್ಲಿ ನಮ್ಮ ರಾಯಚೂರು ನಗರದಲ್ಲಿ ಎರಡು ಕಡೆ ಮತ್ತು ಗ್ರಾಮೀಣ ಭಾಗದಲ್ಲಿ ಒಂದು ಕಡೆ ಮನೆಗಳ್ತನ ಆಗಿರ್ತಕ್ಕಂಥದ್ದು ನಮ್ಮಲ್ಲಿ ಕೇಸ್ ರಿಪೋರ್ಟ್ ಆಗಿದೆ. ವೆಸ್ಟ್ ಪೊಲೀಸ್ ಸ್ಟೇಷನಲ್ಲಿ ಒಂದು, ನೇತಾಜಿ ನಗರದಲ್ಲಿ ಒಂದು ಮತ್ತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸು ರಿಪೋರ್ಟ್ ಆಗಿದೆ.
ದಯವಿಟ್ಟು ನಾನು ಜನರಲ್ಲಿ ಜಾಗೃತರಾಗ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮನೆಯಿಂದ ನೀವು ಗಣಪತಿ ಹಬ್ಬ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕಾದ್ರೆ ಮನೆಯಲ್ಲಿ ಯಾರಾದರೂ ಒಬ್ರಿಬ್ರು ಇರುವಂತೆ ನೋಡ್ಕೊಳ್ಳಿ. ಸಾಧ್ಯವಾದಷ್ಟು ಮಟ್ಟಿಗೆ ಬೆಲೆ ಬಾಳ್ತಕ್ಕಂಥ ಆಭರಣಗಳಿದ್ದರೆ ಎಚ್ಚರ ವಹಿಸ್ರಿ ಅಂತ ಹೇಳ್ತೀನಿ. ಗಣಪತಿ ಹಬ್ಬದ ಜೊತೆ ನಮ್ಮ ಸುರಕ್ಷತೆಯ ಬಗ್ಗೆ, ನಮ್ಮ ಆಸ್ತಿ ಪಾಸ್ತಿಗಳ ಬಗ್ಗೆ, ನಮ್ಮ ವಸ್ತುಗಳ ಬಗ್ಗೆ ಜಾಗೃತೆಯನ್ನು ವಹಿಸ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. Thank you, ನಮಸ್ಕಾರ.
ನೀರಿನ ಪೈಪ್ಲೈನ್ ಮತ್ತು ರಸ್ತೆ ಕಾಮಗಾರಿ ಗುತ್ತಿಗೆದಾರನ ನಿರ್ಲಕ್ಷ್ಯ ಮತ್ತು ಮಂದಗತಿಯ ಕೆಲಸದಿಂದ ನೆಲಹಾಳ ಗ್ರಾಮಸ್ಥರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಯಚೂರು ತಾಲೂಕಿನ ನೆಲಹಾಳ ಗ್ರಾಮದಲ್ಲಿ ರಸ್ತೆಯೊಂದು ಕೆಸರುಗೆದ್ದೆಯಾಗಿ ನಿರ್ಮಾಣವಾಗಿದೆ. ನೀರಿನ ಪೈಪ್ಲೈನ್ ಮತ್ತು ರಸ್ತೆ ಕಾಮಗಾರಿಗಾಗಿ ರಸ್ತೆಯನ್ನು ಅಗೆಯಲಾಗಿದ್ದು, ಮಳೆ ಬಂದ ಹಿನ್ನೆಲೆಯಲ್ಲಿ ರಸ್ತೆ ಕೆಸರುಗದ್ದೆಯಾಗಿ ನಿರ್ಮಾಣವಾಗಿದೆ. ಇದೇ ರಸ್ತೆಯಲ್ಲಿ ವಾಹನಗಳು ಸಿಲುಕಿಕೊಂಡು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗುತ್ತಿಗೆದಾರರ ಮಂದಗತಿಗೆ ಕಾಮಗಾರಿಗೆ ಘಟನೆಗೆ ಕಾರಣ ಎಂದು ಗ್ರಾಮಸ್ಥರು ಹಿಡಿ ಶಾಪ ಹಾಕುತ್ತಿದ್ದಾರೆ. ಇನ್ನು ರಸ್ತೆಯ ಅವ್ಯವಸ್ಥೆ ಸುದ್ದಿ ಮಾಡಿ ಮಾಹಿತಿಯನ್ನು ಅಧಿಕಾರಿಗೆ ಕೇಳುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಗುತ್ತಿಗೆದಾರನಿಗೆ ಸೂಚನೆ ನೀಡಿ ಕೂಡಲೇ ಅಲ್ಲಿ ರಸ್ತೆಗೆ ಮೋರಂ ಹಾಕಿಸುವ ಮೂಲಕ ಸರಿಪಡಿಸಿದ್ದಾರೆ. ಸದ್ಯ ತಾತ್ಕಾಲಿಕವಾಗಿ ರಸ್ತೆ ಸರಿ ಹೋಗಿದೆ ಎಂಬ ನಿಟ್ಟಿನಲ್ಲಿ ಗ್ರಾಮಸ್ಥರು ನಿಟ್ಟುಸಿರು ಬಿಡುತ್ತಿದ್ದು, ಆದಷ್ಟು ಬೇಗನೆ ಇಲ್ಲಿ ಆರಂಭಿಸಿರುವ ಕಾಮಗಾರಿ ಮುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಜಾತಿ ಗಣತಿ ವರದಿಯನ್ನು ನೇಕಾರ ಸಮುದಾಯವು ವಿರೋಧಿಸುತ್ತದೆ. ರಾಜ್ಯದಲ್ಲಿರುವ ನೇಕಾರ ಸಮುದಾಯಗಳ ಜನಸಂಖ್ಯೆಯನ್ನು ದಾಖಲಿಸುವಲ್ಲಿ ಆಯೋಗವು ಕೈಗೊಂಡಿರುವ ಕ್ರಮವು ಅವೈಜ್ಞಾನಿಕವಾಗಿದೆ. ಆಯೋಗವು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯಲ್ಲಿನ ಅಂಕಿ ಅಂಶಗಳು ಸಮುದಾಯಕ್ಕೆ ದೊಡ್ಡ ಆಘಾತವನ್ನು ತಂದೊಡ್ಡಿದೆ ಎಂದು ನೇಕಾರ ಸಮುದಾಯಗಳು ಒಕ್ಕೂಟದ ರಾಜ್ಯಾಧ್ಯಕ್ಷ ಸೋಮಶೇಖರ್ ಅವರು ತಿಳಿಸಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದ ನೇಕಾರ ಸಮುದಾಯವು ವರದಿಯ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದು, ನೇಕಾರ ಸಮುದಾಯಗಳ ಮಠಾಧೀಶರು, ರಾಜಕೀಯ ಮುಖಂಡರು, ಸಮಾಜದ ಗಣ್ಯರುಗಳು ಸುಮಾರು ಐದಾರು ಸಭೆಗಳನ್ನು ನಡೆಸಿ ಮರು ಸಮೀಕ್ಷೆಗಾಗಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಲಾಗಿದೆ. ಹಿಂದುಳಿದ ವರ್ಗಕ್ಕೆ ಸೇರಿದ ನೇಕಾರ ಸಮುದಾಯದ ನಿಖರ ಜನಸಂಖ್ಯೆಯನ್ನು ಸರ್ಕಾರದ ಗಮನಕ್ಕೆ ತರುವ ನಿಟ್ಟಿನಲ್ಲಿ ತನ್ನದೇ ಆದ ಆ್ಯಪ್ ಅನ್ನು ಸಿದ್ಧಪಡಿಸಿದೆ. ಈ ಆ್ಯಪ್ ಮೂಲಕ ರಾಜ್ಯದಲ್ಲಿರುವ ನೇಕಾರರು ತಮ್ಮ ಹಾಗೂ ತಮ್ಮ ಕುಟುಂಬ ಸದಸ್ಯರುಗಳ ಮಾಹಿತಿಯನ್ನು ಒದಗಿಸಲು ಅನುಕೂಲ ಕಲ್ಪಿಸಲಾಗಿದೆ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟವು ರಾಜ್ಯಾದ್ಯಂತ ಜಿಲ್ಲಾವಾರು ಎಲ್ಲ ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಸೌ ಸಮುದಾಯದವರ ಜಾತಿ ಗಣತಿ ಸಮೀಕ್ಷೆಯನ್ನು ನಡೆಸಲಿದ್ದು, ಸ್ಥಳೀಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಮೂಲಕ ನಿಖರರನ್ನು ಸಂಪರ್ಕಿಸಿ ಕುಟುಂಬ ಸದಸ್ಯರುಗಳ ಅಂಕಿ ಅಂಶಗಳನ್ನು ಸಂಗ್ರಹಿಸಿ ಆ್ಯಪ್ನಲ್ಲಿ ಅವುಗಳನ್ನು ದಾಖಲಿಸಲಾಗುವುದು ಎಂದರು.
ನಮ್ಮ ಹತ್ರ ಐವತ್ತು ಲಕ್ಷ ಜನಸಂಖ್ಯೆ. ಅವ್ರೇನ್ ಹೇಳಿದ್ರು, ಇಲ್ಲಪ್ಪ ಅವರು ಇವ್ರು ಹೇಳ್ತಾರೆ, ಇರೋದೇ ರಾಜ್ಯದಲ್ಲಿ ಏಳು ಕೋಟಿ, ನೀವ್ ಹೇಳೋದ್ ಲೆಕ್ಕ ನೋಡಿದ್ರೆ ಹದಿನಾರು ಕೋಟಿಗೆ ಹೋಗ್ಬಿಡ್ತದೆ. ನಿಮ್ಮ ಹತ್ರ ಸಮೀಕ್ಷೆ ಮಾಡಿರೋದು, ನಿಮ್ಮ ಹತ್ರ ಏನೋ ದಾಖಲೆ ಇದ್ರೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾವು ಆಧಾರ್ ನಂಬರ್ ಸಮೇತ ಕೊಡ್ತಾ ಇದ್ವಿ. ಅವ್ರು ಕ್ರಾಸ್ ಚೆಕ್ ಮಾಡ್ಕೊಂಡ್ಲೆ ನಮಗೂ ಗೊತ್ತಿಲ್ಲಲ್ಲ ನಮ್ಗೆ ಎಷ್ಟು ಸಂಖ್ಯೆ ಇದೆ ಅಂತ. ಅಂದಾಜು ಹೇಳ್ತಾರೆ ನಾವು, ಅಂದಾಜು ಐವತ್ತು ಲಕ್ಷ ಇದೆ ಅಂದ್ರೆ ಇಲ್ಲ ಹೆಚ್ಚಾಗೋದು, ಇಲ್ಲಾಂದ್ರೆ ಐವತ್ತು ಲಕ್ಷ ಇರ್ಬೋದು, ಇಲ್ಲ ಅಂತ ಹೇಳಿಲ್ಲ. ನಮಗೂ ಒಂದು ದಾಖಲೆ ಬೇಕಾದಕ್ಕೆ ನಿಮ್ಮಂತವ್ರು ಯಾರಾದ್ರೂ ಕೇಳಿದ್ರು ಇಷ್ಟು ಇಷ್ಟು ಒಂದು ಜಿಲ್ಲೆಯಲ್ಲಿ ಇಷ್ಟು ಇಷ್ಟಿದೆ, ಮೂವತ್ತೊಂದು ಜಿಲ್ಲೆಯಲ್ಲಿ ಇಷ್ಟು ಕೊಟ್ಟಿದೆ ಅಂತ ಹೇಳೋದಕ್ಕೂ ನಮ್ಗೆ ಬೇಕಲ್ಲ, ಅದಕ್ಕೆ ನಾವು ಮಾಡ್ತೇವೆ.
ಆಮೇಲೆ ಸರ್, ಎಂಟು ಮಠಾಧೀಶ.
ಕನ್ಸಿಡರ್ ಮಾಡಲ್ಲ ಅನ್ನೋದು ಒಂದು ದೃಷ್ಟಿ ಆದ್ರೆ ಅದನ್ನ ನಾವು ತಳಕ ಹೋಗೋದಿಲ್ಲ. ಆದ್ರೆ ನಮ್ಗೆ ಬೇಕಲ್ಲ. ಮನೆ ಮನೆಗೆ ಹೋಗ್ತಾರೆ, ಮ್ಯಾನ್ಯಲ್ ಇದೆ, ಆಮೇಲೆ ಇದು ಲಿಂಕ್ ಇದೆ, ಲಿಂಕ್ ಅಲ್ಲೂ ಎಂಟ್ರಿ ಮಾಡ್ತಾರೆ. ಆಮೇಲೆ ಮ್ಯಾನ್ಯಲ್ ಅಲ್ಲಿ ರಾಯಚೂರು ಜಿಲ್ಲೆ ಇವಾಗ ವಿಧಾನಸಭಾ ಕ್ಷೇತ್ರ ನಾವು ಆಚೆ ಆಗ್ತಾ ಇದ್ವಿ. ರಾಯಚೂರು ಜಿಲ್ಲೆನಲ್ಲಿ ಮಸ್ಟ್ ಅಂಡ್ should ಜಿಲ್ಲೆದು ಮೂವತ್ತೊಂದು ಜಿಲ್ಲೆನಲ್ಲೂ ಎಂಟ್ರಿ ಮಾಡೇ ಮಾಡಲೇಬೇಕು. ಆವಾಗ ನಮ್ಗೆ ಜಿಲ್ಲೆ ಇಷ್ಟು, ಈ ಜಿಲ್ಲೆನಲ್ಲಿ ಇಷ್ಟು ಜನಸಂಖ್ಯೆ ಇದೆ ನಮ್ಗೆ ಗೊತ್ತಾಗುತ್ತೆ.
ಇನ್ನೊಂದು ಅರವತ್ತೈದು ತಾಲೂಕುಗಳಿವೆ. ತಾಲೂಕು.